ಎಲ್ಲರಿಗೂ ನಮಸ್ಕಾರ. ನಾನು Soumya. Welcome back to my YouTube channel. ನಾನು ಇವತ್ತು ಸಿಂಪಲ್ಲಾಗಿ ಒಂದು ಕುಚ್ಚು ಡಿಸೈನ್ನ ನಿಮಗೆ ತಿಳಿಸ್ ತೋರಿಸ್ತಾ ಇದ್ದೀನಿ. ಇದನ್ನು ಚೈನ್ ಸ್ಟಿಚ್ ಬರೋರು ಕೂಡ ಅವ್ರ ಸೀರೆಗೆ ನಾವು ಹಾಕೋಬೋದು. ಇದಕ್ಕೆ ಬೇಕಾಗಿರೋದು ಎರಡು ರೀತಿ ಥ್ರೆಡ್, ಕಾಂಟ್ರಾಸ್ಟ್ ಕಲರ್ ಇರುವಂತಹ ಕಲರ್ ಥ್ರೆಡ್ಡು ಮತ್ತು ಅದಕ್ಕೆ ಕಾಂಟ್ರಾಸ್ಟ್ ಇರುವಂತಹ ಬೀಡ್ಸ್ಗಳು. ನಾವು ಫ ಪಲ್ಲು ಫುಲ್ಲು ಫಸ್ಟ್ not ಹಾಕೋಬೇಕು. ಟೈಟಾಗಿ ನಾಟ್ ಹಾಕ್ಕೊಂಡು ನಂತರ ನಾಲ್ಕರಿಂದ ಐದು ಚೈನ್ ಸ್ಟಿಚ್ನ ಹಾಕೋಬೇಕು. ನಂತರ ನಾವು ಕಾಂಟ್ರಾಸ್ಟ್ ತಗೊಂಡಿರೋಂಥ ಬೀಡ್ಸ್ಗಳು ಯಾವುದಿರುತ್ತೆ ಅದನ್ನು ಹಾಕ್ಕೊಂಡು ಮತ್ತೆ ಚೈನ್ ಸ್ಟಿಚ್ ಹಾಕ್ ಹಾಕೋಬೇಕು. ಅದು ಎಲ್ಲಿ ಎಂಡಾಗುತ್ತೆ ಅದನ್ನು ನೋಡಿಕೊಂಡು ಚೈನ್ ಸ್ಟಿಚ್ನ ಹಾಕೋಬೋ ಹಾಕೋಬೇಕಾಗುತ್ತೆ. ಇದೇ ರೀತಿ ನಾವು ಫುಲ್ ಪಲ್ಲು ಫುಲ್ಲು ನಾವು ಇದೇ ರೀತಿ ಒಂದು ನಾಲ್ಕು ಜ ಚೈನ್ ಸ್ಟಿಚ್ ಮತ್ತು ಬೀಡ್ಸ್, ಚೈನ್ ಸ್ಟಿಚ್ ಬೀಡ್ಸನ್ನ ನಾವು ಹಾಕೊಂಡ್ರೆ ಫುಲ್ಲು ಪಲ್ಲು ಫುಲ್ಲು ಮಾಡ್ಕೋಬೇಕು. ನಂತರ ನೂರ ಐವತ್ತರಿಂದ ನೂರ ಅರವತ್ತು ಸ್ಟ್ಯಾಂಡ್ಸ್ ಥ್ರೆಡ್ನ ತೊಗೋಬೇಕು. ಅದನ್ನು ಸ್ವಲ್ಪ ಮುಂದೆ ಗ್ಲೂ ಹಾಕಿ ಸ್ಟಿಕ್ ಮಾಡಿಕೊಂಡು ನಂತರ ಅದನ್ನು ನೀಟಾಗಿ ಐರನ್ ಮಾಡ್ಕೋಬೇಕಾಗತ್ತೆ. ಐರನ್ ಮಾಡಿಕೊಂಡು ಅದು ಐರನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಆಗುವಂಥದ್ದು ಕುಚ್ಚು ಥ್ರೆಡ್ ಕಟ್ಟಿದಾಗ ಥ್ರೆಡ್ ಯಾವಾಗ್ಲೂ ಹಿಂಗೆ ಸ್ಪ್ರೆಡ್ ಆಗಲ್ಲ. ಹಾಗಾಗಿ ನಾವು ಇದನ್ನು ನಾವು ನೀಟಾಗಿ ಐರನ್ ಮಾಡ್ಕೋಬೇಕಾಗತ್ತೆ. ಐರನ್ ಮಾಡಿಕೊಂಡು ನಾವು ನಾಲ್ಕರಿಂದ ಐದು ಸ್ಟ್ಯಾಂಡಿಂಗ್ಸ್ ಚೈನ್ ಸ್ಟಿಚ್ ಹಾಕ್ಕೊಂಡಿದ್ವಲ್ಲ, ಅದರೊಳಗಡೆ ತೂರಿಸ್ಕೊಂಡು ಸಣ್ಣ ಸಣ್ಣದಾಗಿ ನಾವು ಕುಚ್ಚುಗಳನ್ನು ಕಟ್ಕೋಬೇಕಾಗತ್ತೆ. ನಂತರ ಕಟ್ಕೊಂಡು ಫುಲ್ ಪಲ್ಲು ಪೂರ್ತಿ ಹೀಗೆ ಕಟ್ಕೊಂಡ್ರೆ ಒಂದು ಮೂರ ಮೂರು ಒಂದು ಕಲರಲ್ಲಿ ಇನ್ನೊಂದು ಮೂರರಿಂದ ನಾಲ್ಕು ನಮ್ಗೆ ಎಷ್ಟೆಷ್ಟು ಬೇಕಾಗುತ್ತೆ ಆ ಥರ ಐದು ಮೂರು ಎರಡು ಆ ಥರ ಎಲ್ಲ ನಾವು ಕಾಂಟ್ರಾಸ್ಟ್ ಕಲರ್ ಥ್ರೆಡ್ಡಲ್ಲೂ ಕೂಡ ನೀವು ಕಟ್ಕೋಬೇಕಾಗುತ್ತೆ. ಫುಲ್ ಕಂಪ್ಲೀಟ್ ಆದಮೇಲೆ ಹೀಗೆ ಕಾಣಿಸುತ್ತೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಯಾರು ಸಬ್ಸ್ಕ್ರೈಬ್ ಮಾಡಿದಂತೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಎರಡು ಡಿಸೈನ್ನ ತೋರಿಸಿದ್ದೀನಿ. ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.